ಸಿಲಿಕಾನ್ ಸಿಟಿ ಜನರ ನೆಚ್ಚಿನ ತಾಣ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದೆ. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಪರಿಕಲ್ಪನೆ ಅಡಿಯಲ್ಲಿ ಈ ಬಾರಿಯ ಫ್ಲವರ್ ಷೋ ಮೂಡಿಬರುತ್ತಿದೆ. ಹಾಗಾದರೆ ಈ ಬಾರಿಯ ಫ್ಲವರ್ ಶೋದಲ್ಲಿ ಏನೇನು ವಿಶೇಷತೆಗಳಿವೆ, ಎಷ್ಟು ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗಿದೆ, ಈ ಬಗ್ಗೆ ಸಾರ್ವಜನಿಕರು ಏನಂತಾರೆ ನೋಡೋಣ ಬನ್ನಿ.
ಲಾಲ್ಬಾಗ್ನ ಗಾಜಿನ ಮನೆಯೊಳಗೆ ಬಣ್ಣ ಬಣ್ಣದ ಹೂಗಳಲ್ಲಿ ಅರಳಿದ ಕಿತ್ತೂರು ಕೋಟೆ, ಅದರ ಮೇಲೆ ಕಿತ್ತೂರು ಸಂಸ್ಥಾನದ ಲಾಂಛನ. ನೂರಾರು ಪುಷ್ಪಗಳ ಮಧ್ಯೆ ನೋಡುಗರ ಕಣ್ಮನ ಸೆಳೆದ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಗಳು. ತೋಟಗಾರಿಕೆ ಇಲಾಖೆಯಿಂದ ಲಾಲ್ಬಾಗ್ನಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಎರಡ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನದ ದೃಶ್ಯಗಳಿವು. ಆಗಸ್ಟ್ ಹದಿನೆಂಟರವರೆಗೆ ನಡೆಯಲಿರುವ ಈ ಪ್ರದರ್ಶನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗುರುವಾರ ಚಾಲನೆ ನೀಡಿದರು.
ನಾವು ಇವತ್ತು ಸ್ಮರಿಸ್ಕೋಬೇಕಾಗಿರ್ತಕ್ಕಂಥದ್ದು, ಯಾರ್ಯಾರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು ಅವರೆಲ್ಲರನ್ನೂ ಕೂಡ ಸ್ಮರಿಸ್ಕೋಬೇಕಾಗ್ತದೆ. ಅದರಿಂದ ಸ್ವಾತಂತ್ರ್ಯ ಪೂರ್ವದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ ಮತ್ತು ರಾಣಿ ಅಬ್ಬಕ್ಕ ಇವರೆಲ್ಲರೂ ಕೂಡ ಹೋರಾಟ ಮಾಡಿದ್ರು.
ಕಿರು ರಾಣಿ ಅಬ್ಬಕ್ಕ.
ಗಾಜಿನ ಮನೆಯ ಪ್ರವೇಶ ದ್ವಾರದ ಭಾಗದಲ್ಲಿ ಒಂದು ಪಾಯಿಂಟ್ ಏಳು ಐದು ಲಕ್ಷಕ್ಕೂ ಹೆಚ್ಚು ಹೂವು ಮತ್ತು ಎಲೆ ಜಾತಿಯ ಗಿಡಗಳನ್ನು ಪ್ರದರ್ಶಿಸಲಾಗಿದೆ.
ಈ ಬಾರಿಯ ಪ್ರದರ್ಶನಕ್ಕೆ ನೂರ ಐದು ಐದಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ವಾರ್ಷಿಕ ಹೂಗಳನ್ನು ಬಳಕೆ ಮಾಡಲಾಗಿದೆ. ಒಟ್ಟಾರೆ ಮೂವತ್ತಾರು ಲಕ್ಷಕ್ಕೂ ಹೆಚ್ಚು ಹೂಗಳನ್ನು ಬಳಕೆ ಮಾಡಿದ್ದೀವಿ. ಅದರಲ್ಲಿ ಕುಂಡದಲ್ಲಿ ಬಳಕೆ ಮಾಡಿದಂಥದ್ದು, ಪ್ರತ್ಯೇಕಿಸಿದಂಥದ್ದು ಮತ್ತು ಲಾಲ್ಬಾಗ್ ಇನ್ನೂರ ನಲವತ್ತು ಎಕರೆ ವಿಸ್ತರಣೆ ಇದ್ದು ಅಲ್ಲಿ ಏನು ಬೆಡ್ನಲ್ಲಿ ಬೆಳೆಸಿರ್ತಕ್ಕಂಥ ಹೂಗಳು ಕೂಡ ಸೇರಿದೆ. ಗಾಜಿನ ಮನೆಯ ಪರಿಧಿನಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಮಾಹಿತಿ ಮತ್ತು ಚಿತ್ರಫಲಕಗಳನ್ನು ಅಳವಡಿಸಿದ್ದೀವಿ. ಬಹುಶಃ ಗಾಜಿನ ಮನೆಯನ್ನು ಒಂದು ಸುತ್ತು ಬಂದರೆ ಇಡೀ ಕಿತ್ ಕಿತ್ತೂರಿನ ಮಹತ್ ದರ್ಶನ ಆಗುತ್ತೆ.
ಇನ್ನು ಕೋಟೆ ಮಾದರಿ ನಾಲ್ಕು ಮೂಲೆಗಳಲ್ಲಿ ಮಲ್ಲಸರ್ಜ, ರಾಜಗುರು, ಅಮಟೂರು ಬಾಳಪ್ಪ ಮತ್ತು ಸರದಾರ ಗುರುಸಿದ್ದಪ್ಪನವರ ಪ್ರತಿಮೆಗಳು ನೋಡುಗರನ್ನು ಸೆಳೆಯುತ್ತಿವೆ. ಗಾಜಿನ ಮನೆಯ ಬಲಬದಿಯಲ್ಲಿ ಹದಿನೆಂಟು ಅಡಿ ವ್ಯಾಸ ಹಾಗೂ ಹನ್ನೆರಡು ಅಡಿ ಎತ್ತರದ ಕೋಟೆ ವಿನ್ಯಾಸದ ವರ್ಟಿಕಲ್ ಗಾರ್ಡನ್ ಮಾದರಿ ರೂಪಿಸಲಾಗಿದೆ. ಈ ಕೋಟೆಯ ಮೇಲೆ ಹತ್ತು ಅಡಿ ಎತ್ತರದಲ್ಲಿ ಭಾರತದ ರಾಷ್ಟ್ರ ಲಾಂಛನ ತಲೆ ಎತ್ತಿದೆ. ಇದರ ಮೇಲೆ ಪುಷ್ಪಾಲಂಕೃತ ಅಶೋಕ ಸ್ತಂಭ ಗಮನ ಸೆಳೆಯುತ್ತಿದೆ.
ಗಾಜಿನ ಮನೆಯ ಹಿಂಭಾಗದಲ್ಲಿ ರಾಣಿ ಅಬ್ಬಕ್ಕದೇವಿ, ಚನ್ನಭೈರಾದೇವಿ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ವೀರಮ್ಮಾಜಿ, ಒನಕೆ ಓಬವ್ವನವರ ಪ್ರತಿಮೆಗಳು ರಾರಾಜಿಸುತ್ತಿವೆ. ಈ ಹೋರಾಟಗಾರ್ತಿಯರ ಬಗ್ಗೆ ಚಿತ್ರ ಮಾಹಿತಿಯನ್ನು ಪ್ರದರ್ಶಿಸಲಾಗಿದೆ. ಗಾಜಿನ ಮನೆ ಕೇಂದ್ರ ಭಾಗದ ಹಿಂಭಾಗದಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಮಾರಕದ ಮಾದರಿಯ ಕೇಂದ್ರ ಗೋಪುರವನ್ನು ಹದಿನಾಲ್ಕು ಅಡಿ ಅಗಲ, ಹದಿಮೂರು ಅಡಿ ಎತ್ತರದಲ್ಲಿ ನಿರ್ಮಿಸಲಾಗಿದೆ. ಈ ಗೋಪುರವು ಕಂಬಗಳಿಂದ ಕೂಡಿದ್ದು ಎಂಟು ಅಡಿ ಅಗಲ ಹಾಗೂ ಹದಿಮೂರು ಅಡಿ ಎತ್ತರದ ಆಕರ್ಷಕ ಪುಷ್ಪ ಕಮಾನುಗಳನ್ನು ಹೊಂದಿದೆ. ಈ ಮಾದರಿ ಮುಂಭಾಗದಲ್ಲಿ ಸಾರ್ವಜನಿಕರು ಫೋಟೋ ತೆಗೆಸಿಕೊಳ್ಳುತ್ತಿದ್ದುದು ಸಾಮಾನ್ಯವಾಗಿತ್ತು. ರಾಜ್ಯದ ವಿವಿಧೆಡೆಯಿಂದ ಬಂದಿದ್ದ ಹಲವರು ಈ ಅಪರೂಪದ ಫಲಪುಷ್ಪ ಪ್ರದರ್ಶನಕ್ಕೆ ಸಾಕ್ಷಿಯಾದರು.
ಇವೆಲ್ಲ ಚಿತ್ರಣವನ್ನು ನೋಡ್ತಾ ಇದ್ದರೆ ನಾವು ಸ್ವಾತಂತ್ರ್ಯ ಒಂದು ಹೋರಾಟ ಹೇಗಿತ್ತು ಅನ್ನೋದನ್ನು ಕಲ್ಪನೆ ಮಾಡಿಕೊಳ್ಳೋಕ್ಕೆ ಅತ್ಯಂತ ಒಂದು ಮನಸ್ಸಿಗೆ ಭಾಳಷ್ಟು ಖುಷಿ ಅನಿಸುತ್ತೆ. ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ಚೆನ್ನಮ್ಮನ ಫಲಪುಷ್ಪ ಪ್ರದರ್ಶನ ಅತ್ಯಂತ ಅದ್ಭುತವಾದಂಥ ಒಂದು ಕಾರ್ಯಕ್ರಮ.
ತಾಯಿ ಮಗನ ಸಂಬಂಧ ಎಂಥದ್ದು ಅನ್ನೋದನ್ನು ಸಮೇತ ಅವರು ಈ ಒಂದು ಫಲ ಫಲಪುಷ್ಪ ಪ್ರದರ್ಶನದಲ್ಲಿ ತುಂಬ ಅತ್ಯಂತ ಸೊಗಸಾಗಿ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಕಣ್ಣಿಗೆ ಮುದ ಅಷ್ಟೇ ಅಲ್ಲ, ಮನಸ್ಸಿಗೂ ಸಮೇತ ಒಂದು ಉಲ್ಲಾಸವನ್ನು ತಂದು ಕೊಡ್ತಾ ಇದೆ ಇದು.
ಇವತ್ತು ನಿಜವಾಗ್ಲೂ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಎರಡುನೂರು ವರ್ಷದ ವಿಜಯೋತ್ಸವದ ದಿನದ ಈ ಕಾರ್ಯಕ್ರಮ ನೋಡಿ ತುಂಬ ಖುಷಿಯಾಯಿತು. ಹಾಗೆ ನಾವು ಸಹ ಮನೆಯಲ್ಲಿ ಯಾವ ಥರ ಫಲಪುಷ್ಪಗಳನ್ನು ಬೆಳಿಬಹುದು ಅನ್ನೋದು ಸಹ ಇವತ್ತಿಲ್ಲಿ ಮಾದರಿಯಾಗಿ ನೋಡ್ತಾ ಇದ್ದೀವಿ.
ವಿದೇಶಿಗರು ಈ ಫಲಪುಷ್ಪ ಪ್ರದರ್ಶನದ ಸೌಂದರ್ಯಕ್ಕೆ ಮಾರುಹೋದರು.
Yeah, amazing. Yeah, no, it's good to see all the different colours and uh, yeah, everyone out and enjoying nature. So yeah, no, it's great.
Do you know Sangolli Rayanna and Kittur Rani Chennamma?
Not not a lot about, but we heard that it's for the uh, the national event coming up on the fifteenth. So uh, yeah, it's nice to get here uh, before all the crowds and everything. But uh, yeah, it looks like a great celebration.
Been to Bangalore many times, but first time to come and see the shower, flower show.
Lalbagh.
Yeah, yeah, it's good to see it.
How is the
Oh, it's absolutely fantastic. Yeah, it's um, full of colour and um, getting to learn a lot more about the culture of Bangalore.
It's the first time that we came in India and we see this kind of thing, this castle of flowers, all these flowers, these particulars and similar. It's so beautiful. We are, it's the first time for him, he's ten years old, and um, all these flowers, these colors, and these nights is beautiful. We love it, really.
ಲಾಲ್ಬಾಗ್ನ ಎಲ್ಲ ಪ್ರವೇಶ ದ್ವಾರಗಳಲ್ಲಿ ಎಲೆಕ್ಟ್ರಾನಿಕ್ ಟಿಕೆಟ್ ಯಂತ್ರಗಳ ವ್ಯವಸ್ಥೆ ಮಾಡಲಾಗಿದೆ. ಆನ್ಲೈನ್ ಮೂಲಕ ಟಿಕೆಟ್ ಬುಕಿಂಗ್ ಮಾಡಿಕೊಳ್ಳಬಹುದು. ವಯಸ್ಕರಿಗೆ ಎಂಬತ್ತು ರೂಪಾಯಿ, ರಜಾ ದಿನಗಳಲ್ಲಿ ನೂರು ರೂಪಾಯಿ ಹಾಗೂ ಮಕ್ಕಳಿಗೆ ಮೂವತ್ತು ರೂಪಾಯಿ ಪ್ರವೇಶ ಶುಲ್ಕ ನಿಗದಿ ಮಾಡಲಾಗಿದೆ. ಬೆಳಿಗ್ಗೆ ಆರರಿಂದ ಸಂಜೆ ಏಳರವರೆಗೆ ಇರುವ ಈ ಫಲಪುಷ್ಪ ಪ್ರದರ್ಶನಕ್ಕೆ ಸಮವಸ್ತ್ರ ಧರಿಸಿ ಬರುವ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರವೇಶ ಉಚಿತವಾಗಿದೆ.